ಶಿವಮೊಗ್ಗದ ಮಲ್ಲಿಗೇನಹಳ್ಳಿಯಲ್ಲಿರುವ kateel ashok pai ಸ್ಮಾರಕ ಕಾಲೇಜಿನಲ್ಲಿ ಡಿಸೆಂಬರ್ ಆರು ಮತ್ತು ಏಳರಂದು ಶೈಕ್ಷಣಿಕ ವಸ್ತು ಪ್ರದರ್ಶನ ಹಾಗೂ ಅನ್ವೇಷಣಾ ಸಾಂಸ್ಕೃತಿಕ ಪ್ರತಿಭಾ ಸ್ಪರ್ಧೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಿವಮೊಗ್ಗ ಶಾಸಕರಾದ ಶ್ರೀಯುತ ಚನ್ನಬಸಪ್ಪ ಅವರು ನೆರವೇರಿಸಿದರು.
ಚಿತ್ರ ಬೇರೆ, ನೀವು ಹೆಸರು ಹೇಳಬೇಕಾಗಿರೋ ಚಿತ್ರಗಳು ಬೇರೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಒಂದೇ ಚಿತ್ರದಲ್ಲಿ ಇಬ್ಬರು ವ್ಯಕ್ತಿಗಳನ್ನ ನೀವು ಗುರುತಿಸ್ಬೇಕಾಗತ್ತೆ. ಇದು ಸಣ್ಣ ಕ್ಲೂ ನಿಮಗೆ. ಒಂದೇ ಚಿತ್ರದಲ್ಲಿ ಇಬ್ಬರು ವ್ಯಕ್ತಿಗಳಿರ್ತಾರೆ, ಅವರಿಬ್ಬರು ಹೆಸರನ್ನ ಹೇಳಿದ್ರೆ ಮಾತ್ರ ನಿಮಗೆ ಮಾರ್ಕ್ಸ್ಗಳು ಸಿಗತ್ತೆ. ಒಂದು ಹೆಸರು ಹೇಳಿ ಇನ್ನೊಂದು ಹೆಸರು ಹೇಳೋ ಹೇಳದೇ ಇದ್ರೆ ಮಾರ್ಕ್ಸ್ ಇಲ್ಲ.
ಆಡುತ್ತಾಡುತ್ತಾ ಬಂದು ಸಿಂಗಾರ ಸೊಳ್ಳಿ ಹಂಗ ಹಾಡಿಲೆ ಕಿವಿಗಳ ತಡಿದೇನ, ರಂಗೊಂದು ದಂಗೊಂದು ಗುಂಗೊಂದು ಒಂದ.
ಶೈಕ್ಷಣಿಕ ವಸ್ತು ಪ್ರದರ್ಶನದಲ್ಲಿ ವಿದ್ಯಾರ್ಥಿಗಳು ಆಸಕ್ತಿಯಿಂದ ತಾವೇ ತಯಾರಿಸಿದ ಮಾದರಿಗಳ ಮೂಲಕ ವಿವಿಧ ವಿಷಯಗಳನ್ನು ಪ್ರಸ್ತುತಪಡಿಸಿದರು.
ಶಿವಮೊಗ್ಗೆಯ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾಗಿರುವಂತಹ kateel ashok pai ಸ್ಮಾರಕ ಕಾಲೇಜಿನಲ್ಲಿ ನಿನ್ನೆ ಮತ್ತು ಇಂದು ಒಂದು ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಇದರ ಮುಖ್ಯ ಉದ್ದೇಶ ಎರಡು ಬಗೆಯದಾಗಿದೆ. ಒಂದು ಕಡೆಗೆ ಇಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳು ತಾವು ಅಧ್ಯಯನ ಮಾಡ್ತಾ ಇರುವಂತಹ ವಿಷಯಗಳ ಬಗ್ಗೆ ಪ್ರಾಯೋಗಿಕವಾಗಿ ಜ್ಞಾನವನ್ನು ಪಡೆದುಕೋಬಹುದು. ಅವರು ತಮ್ಮ ಸ್ವಂತ ಕ್ರಿಯಾಶೀಲತೆಯ ಮುಖ ಅದರ ಮುಖಾಂತರ ಕೆಲವು ಪ್ರಯೋಗಗಳನ್ನು ಪ್ರದರ್ಶನ ಮಾಡೋದು, ಅದರಲ್ಲಿ ಬೇಕಾಗುವಂಥ ಸಿದ್ಧಾಂತಗಳನ್ನು ಕಲಿಯೋದು, ಇದು ಅವರಿಗೆ ಸಾಧ್ಯ ಆಗುತ್ತೆ. ಮತ್ತು ಎರಡನೇ ಉದ್ದೇಶ ಏನಂದರೆ, ಕಾಲೇಜಿನ ಆವರಣದೊಳಗೆ ಈ ವಿವಿಧ ಜ್ಞಾನಗಳ ಬಗ್ಗೆ ಏನು ಮಾಹಿತಿಯನ್ನು ವಿದ್ಯಾರ್ಥಿಗಳು ಪಡೆದುಕೊಳ್ತಾರೋ ಅದು ಈ ಶಿವಮೊಗ್ಗ ನಗರದ ಇತರ ವಿದ್ಯಾಸಂಸ್ಥೆಗಳ ಯುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ತಲುಪಬೇಕು, ಅವರಲ್ಲೂ ಕೂಡ ಇದ್ರ ಬಗ್ಗೆ ಆಸಕ್ತಿ ಹುಟ್ಟಿಸ್ಬೇಕು ಅಂತ ನಮ್ಮ ಪ್ರಧಾನ ಉದ್ದೇಶ ಏನು ಅಂತಂದರೆ, ಜ್ಞಾನವನ್ನು ಬರೀ ತರಗತಿಯಲ್ಲಿ ಪಾಠ ಕೇಳೋದ್ರ ಮೂಲಕ ಅಲ್ಲ, ಸ್ವತಃ ಅನ್ವೇಷಣೆಯನ್ನು ಮಾಡೋದ್ರ ಮೂಲಕ ಆ ಜ್ಞಾನವನ್ನು ಪಡೆದುಕೊಂಡ್ರೆ ಅದು ಹೆಚ್ಚು ಪ್ರಯೋಜನಕಾರಿಯಾಗುತ್ತೆ ಅಂತ ಹೇಳಿ ಇದು ಈ ವಸ್ತು ಪ್ರದರ್ಶನಕ್ಕೆ ಬಹಳ ಒಳ್ಳೆಯ ಒಂದು ಸ್ಪಂದನೆ ಸಿಕ್ಕಿದೆ. ಬಂದಿರುವಂಥ ವಿದ್ಯಾರ್ಥಿಗಳು ಕುತೂಹಲದಿಂದ ವಿವಿಧ ವಿಜ್ಞಾನಗಳ ಬಗ್ಗೆ ಮತ್ತು ಸಾಮಾಜಿಕ ವಿಜ್ಞಾನಗಳ ಬಗ್ಗೆ ಮಾಹಿತಿಯನ್ನು ಕೇಳಿ ಪಡೆದುಕೊಳ್ತಾ ಇದ್ದಾರೆ. ಇದು ನಮ್ಮೆಲ್ಲರಿಗೂ ಇಲ್ಲಿರುವಂತಹ ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ಬಹಳ ಸಂತಸವನ್ನು ತಂದಿದೆ. ಇದರ ವಿಶಿಷ್ಟವಾದಂತಹ ಒಂದು ಲಕ್ಷಣ ಏನಂತಂದರೆ, ಇದೆಲ್ಲವೂ ಸಂಪೂರ್ಣವಾಗಿ ವಿದ್ಯಾರ್ಥಿಗಳು ತಾವೇ ಓದ್ಕೊಂಡು, ತಾವೇ ಅದರ ಬಗ್ಗೆ ತಿಳುವಳಿಕೆ ಪಡ್ಕೊಂಡು ಆ ವಸ್ತು ಪ್ರದರ್ಶನದಲ್ಲಿ ಈ ಎಲ್ಲ ಎಕ್ಸಿಬಿಟ್ಸ್ ಅಂತ ಏನು ಕರಿತೀವೋ ಆ ಎಲ್ಲ ವಸ್ತುಗಳನ್ನು ಅವರು ನಿರ್ಮಾಣ ಮಾಡಿ ಸ್ವತಃ ಅವರೇನೆ ಬಂದು ಬರುವಂಥ ಎಲ್ಲರಿಗೂ ವಿವರಣೆಗಳನ್ನು ಕೊಡ್ತಾ ಇದ್ದಾರೆ. ಇದು ವಿಶೇಷವಾದಂಥ ಸಂಗತಿ.
ಮಕ್ಕಳ ಹಕ್ಕು, ಪರೀಕ್ಷಾ ಭಯ ನಿವಾರಣೆ, ಕಂಪ್ಯೂಟರ್ ಕೌತುಕ, ಮೊಬೈಲ್ ಅಡಿಕ್ಷನ್ ನಿವಾರಣೆ, ಅರ್ಥಶಾಸ್ತ್ರ, ವಾಣಿಜ್ಯಶಾಸ್ತ್ರದ ಉಪಯೋಗ, ಪ್ರಾಣಿಲೋಕದ ವಿಷಯಗಳು, ರಸಾಯನಶಾಸ್ತ್ರ, ಇತಿಹಾಸ, ಭಾಷೆ ಹೀಗೆ ವಿವಿಧ ವಿಷಯಗಳನ್ನು ತಿಳಿಸಲು, ಕಲಿಯಲು ವಸ್ತು ಪ್ರದರ್ಶನವು ಅವಕಾಶ ನೀಡಿತು. ಶಿವಮೊಗ್ಗದ ವಿವಿಧ ಕಾಲೇಜು, ಶಾಲೆಗಳಿಂದ ವಿದ್ಯಾರ್ಥಿಗಳು ಆಗಮಿಸಿ ವಸ್ತು ಪ್ರದರ್ಶನವನ್ನು ವೀಕ್ಷಿಸಿದರು. ಸಾಂಸ್ಕೃತಿಕ ಕಾರ್ಯಕ್ರಮದ ನಿಮಿತ್ತ ಪ್ರೌಢಶಾಲೆ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗಾಗಿ ನೃತ್ಯ ಸ್ಪರ್ಧೆ, ಗಾಯನ ಸ್ಪರ್ಧೆ, ರಸಪ್ರಶ್ನೆ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು.
ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆದಂಥ ಈ ಕಾಲೇಜಿನಲ್ಲಿ ವಿಶೇಷವಾದಂಥ ವಸ್ತು ಪ್ರದರ್ಶನವನ್ನು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ವಸ್ತು ಪ್ರದರ್ಶನ ಒಂದು ಶೈಕ್ಷಣಿಕ ವಸ್ತು ಪ್ರದರ್ಶನ. ವಿದ್ಯಾರ್ಥಿಗಳು ತಾವು ಕಲಿತ ವಿಷಯಗಳನ್ನು ಅದ್ಭುತವಾದಂಥ ಮಾದರಿಗಳ ಮೂಲಕ ಸಾರ್ವಜನಿಕರಿಗೆ, ಅದರಲ್ಲೂ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಪ್ರಸ್ತುತ ಪ್ರ ಪಡಿಸುವಂಥ ಪ್ರಯತ್ನವನ್ನು ಈ ವಸ್ತು ಪ್ರದರ್ಶನದ ಮೂಲಕ ಮಾಡ್ತಾ ಇದ್ದಾರೆ. ಇಲ್ಲಿ ಮುಖ್ಯ ಉದ್ದೇಶ ತಮ್ಮ ಜ್ಞಾನವನ್ನು ಸಾರ್ವಜನಿಕರಿಗಾಗಲಿ ಅಥವಾ ವಿದ್ಯಾರ್ಥಿಗಳಿಗಾಗಲಿ ತಲುಪಿಸುವಂಥ ಕೌಶಲ್ಯವನ್ನು ಬೆಳೆಸೋದಕ್ಕೆ ಈ ಒಂದು ಪ್ಲ್ಯಾಟ್ಫಾರ್ಮ್, ವೇದಿಕೆ ಅವಕಾಶ ಮಾಡಿಕೊಡ್ತಾ ಇದೆ. ಹಾಗೆಯೇ ಇವತ್ತು ಟೆಂತ್ ಓದ್ತಾ ಇರುವಂಥ ಅಥವಾ ಪಿ ಯು ಸಿ ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ವಿಷಯದಲ್ಲಿ, ಅದು ಸಮಾಜ ವಿಜ್ಞಾನ ಅಥವಾ ಮಾನವಿಕ ವಿಜ್ಞಾನಗಳಿರ್ಬೋದು, ಸೋಷಿಯಲ್ ಸೈನ್ಸ್ ಇರ್ಬೋದು, ಅಥವಾ ಕಂಪ್ಯೂಟರ್ ಸೈನ್ಸ್ ಇರ್ಬೋದು, ಅಥವಾ ಮನಃಶಾಸ್ತ್ರ ಸೈಕಾಲಜಿ ಇರ್ಬೋದು, ಸೋಷಿಯಲ್ ವರ್ಕ್ ಇರ್ಬೋದು, ಹೀಗೆ ರಸಾಯನಶಾಸ್ತ್ರ, ಪ್ರಾಣಿಶಾಸ್ತ್ರ ಅಥವಾ ತಮ್ಮ ಭಾಷಾಶಾಸ್ತ್ರದ ವಿಷಯಗಳಿರ್ಬೋದು. ಇದರಲ್ಲೆಲ್ಲ ನಾವು ಸ್ನಾತಕ ವಿದ್ಯಾಭ್ಯಾಸವನ್ನು ಮಾಡುವಾಗ, ಪದವಿ ವಿದ್ಯಾಭ್ಯಾಸವನ್ನು ಮಾಡುವಾಗ ಏನೇನು ಕಲಿತೀವಿ, ಅದರಿಂದ ಏನು ಅನುಕೂಲ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಕೂಡ ಈ ವಸ್ತು ಪ್ರದರ್ಶನ ಅವಕಾಶ ಮಾಡಿಕೊಡ್ತಾ ಇದೆ. ಈ ನಿಟ್ಟಿನಲ್ಲಿ ಆ ವಿದ್ಯಾರ್ಥಿಗಳಿಗೆ ಇದು ತಮ್ಮ ಮುಂದಿನ ಸಬ್ಜೆಕ್ಟ್ ಯಾವುದಾಗಬೇಕು ಅಂತ ತಿಳ್ಕೊಳ್ಳೋದಕ್ಕೆ ಹೆಚ್ಚು ಅವಕಾಶ ಮಾಡಿಕೊಡ್ತಾ ಇದೆ. ಇಲ್ಲಿ ನಮ್ಮ ಶೈಕ್ಷಣಿಕ ವಸ್ತು ಪ್ರದರ್ಶನದಲ್ಲಿ ಹಾಗಾಗಿ ಸ್ನಾತಕ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಹಲವಾರು ವಿಷಯಗಳನ್ನು ಅಳವಡಿಸ್ಕೊಂಡಿದ್ದೇವೆ. ಇದೆಲ್ಲ ಒಂದು ಕುತೂಹಲ ಮೂಡುವಂಥ ವಿಷಯ. ಬೇರೆ ಬೇರೆ ಶಾಲಾ ಕಾಲೇಜುಗಳಿಂದ ವಿದ್ಯಾರ್ಥಿಗಳು ತಂಡೋಪತಂಡವಾಗಿ ಬಂದು ಈ ಒಂದು ವಸ್ತು ಪ್ರದರ್ಶನವನ್ನು ವೀಕ್ಷಿಸ್ತಾ ಇರುವಂಥದ್ದು, ಕುತೂಹಲಕಾರಿ ಪ್ರಶ್ನೆಗಳ ಮೂಲಕವಾಗಿ ತಮ್ಮ ಅರಿವನ್ನು ಹೆಚ್ಚು ಮಾಡ್ಕೊಳ್ತಾ ಇರುವಂಥದ್ದು ಬಹಳ ಸಂತೋಷ ಅನ್ನಿಸ್ತಾ ಇದೆ. ಸಾರ್ವಜನಿಕರು, ಪೋಷಕರು, ಶಿಕ್ಷಕರು ಬರ್ತಾ ಇದ್ದಾರೆ. ನಮ್ಮ ಹೆಮ್ಮೆಯ ಶಾಸಕರು ಇದನ್ನ ಉದ್ಘಾಟನೆ ಮಾಡ್ತಾ ಹೇಳಿದರು, ವಿದ್ಯಾರ್ಥಿಗಳು ಶಿಕ್ಷಣದ ಮೂಲಕವಾಗಿ ಆ ಜ್ಞಾನವನ್ನು ಬೇರೆಯವರಿಗೆ ತಲುಪಿಸುವ ಪ್ರಯತ್ನ ಮಾಡಬೇಕು ಅಂತ ಹೇಳಿ. ಆ ನಿಟ್ಟಿನಲ್ಲಿ ಈ ಶೈಕ್ಷಣಿಕ ವಸ್ತು ಪ್ರದರ್ಶನ ಒಂದು ಸಾರ್ಥಕ ಅನುಭವವನ್ನು ಕೊಡ್ತಾ ಇದೆ. ಇದು ಒಂದು ಅನ್ವೇಷಣ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಮಗೆಲ್ಲ ಅತ್ಯಂತ ಸಂತೋಷ ತಂದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಜನರಿಗೆ ತಲುಪಿಸುವಲ್ಲಿ ನಮಗೆ ಹಲವಾರು ನಾಗರಿಕರು, ಮಾಧ್ಯಮ ಮಿತ್ರರು ಕೂಡ ಸಹಕಾರ ನೀಡ್ತಾ ಇದ್ದಾರೆ. ಎಲ್ಲರಿಗೂ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new S P bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, ಶಿವಮೊಗ್ಗ.